ವಿವಿಧ ಬೇಡಿಕೆಗಳನ್ನು ಈಡೇರಿಸಬೇಕು ಅಂತ ಆಗ್ರಹಿಸಿ ಮಹಿಳಾ ಕಾರ್ಯಕರ್ತರು ಬೀದಿಗಿಳಿದಿದ್ದಾರೆ. ಬೆಳಗಾವಿ, ವಿಜಯಪುರ, mandya, ಹುಬ್ಬಳ್ಳಿ ಸೇರಿದಂತೆ ಸಾಕಷ್ಟು ಕಡೆಗಳಲ್ಲಿ ಪ್ರತಿಭಟನೆ ಮಾಡಿದ್ದಾರೆ. ಸಂಸದರ ಕಚೇರಿಗೆ ಮುತ್ತಿಗೆಯನ್ನು ಹಾಕಿ ಅಂಗನವಾಡಿ ಕಾರ್ಯಕರ್ತೆಯರು ಆಕ್ರೋಶವನ್ನು ಹೊರಹಾಕಿದ್ದಾರೆ. ಬೆಳಗಾವಿಯಲ್ಲಿ ಸಂಸದೆ ಮಂಗಳಾ ಅಂಗಡಿ ಅವರ ಕಚೇರಿಗೆ CITU ನೇತೃತ್ವದಲ್ಲಿ ಮುತ್ತಿಗೆ ಹಾಕಲಾಗಿತ್ತು. ಅಂಗನವಾಡಿ, ಆಶಾ, ಅಕ್ಷರ ದಾಸೋಹ ಮಹಿಳಾ ಕಾರ್ಯಕರ್ತರು ಒಬ್ಬರಲ್ಲ, ಇಲ್ಲಿ ಆಶಾ ಕಾರ್ಯಕರ್ತರು ಇದ್ದಾರೆ, ಅಕ್ಷರ ದಾಸೋಹ ಮಹಿಳಾ ಕಾರ್ಯಕರ್ತೆಯರು ಇದ್ದಾರೆ, ಅಂಗನವಾಡಿಯವರು ಇದ್ದಾರೆ, ಎಲ್ಲರೂ ಸೇರಿ ಧರಣಿ ಮಾಡಿದ್ದಾರೆ. ಇವತ್ತು ವಿಜಯಪುರದಲ್ಲಿ ಸಂಸದ ರಮೇಶ್ ಜಿಗಜಿಣಗಿ ಕಚೇರಿ ಎದುರುಗಡೆ ಕೂಡ protest ಮಾಡಿದ್ದಾರೆ. ಈ ಕಡೆ mandya DC ಕಚೇರಿ ಬಳಿ ಧರಣಿಗೆ ಅಂಗನವಾಡಿ ಕಾರ್ಯಕರ್ತರು ಕುಳಿತಿದ್ದರು. ಪ್ರತಿಭಟನಾ ಸ್ಥಳಕ್ಕೆ ಸಂಸದೆ ಸುಮಲತಾ ಬರಬೇಕು ಅಂತ ಕಾರ್ಯಕರ್ತರು ಪಟ್ಟು ಹಿಡಿದರು. ವಾಣಿಜ್ಯ ನಗರಿ ಹುಬ್ಬಳ್ಳಿಯಲ್ಲಿಯೂ ಬಿಸಿಯೂಟ ನೌಕರರು ನಮಗೆ ವೇತನ ಜಾಸ್ತಿ ಕೊಡಬೇಕು ಅಂತ ಆಗ್ರಹ ಮಾಡಿದ್ದಾರೆ. ವೇತನ ಜಾಸ್ತಿ ಮಾಡಿ ಮಾಸಿಕ ಪಿಂಚಣಿ ಸೇರಿ ಹಲವು ಬೇಡಿಕೆ ಈಡೇರಬೇಕು ನಮಗೆ ಅಂತ ನೌಕರರು ಆಗ್ರಹ ಮಾಡಿದ್ದಾರೆ.
ನಮ್ಮ CITUನ ಜಿಲ್ಲಾ ಖಜಾಂಚಿಗಳು ಮತ್ತು ನಮ್ಮ ಹಮಾಲಿ ಕಾರ್ಯದರ್ಶಿಗಳಲ್ಲಿ ಒಬ್ಬರಾಗಿರುವಂತಹ ಗುರುಸಿದ್ದಪ್ಪ ಅಂಬಿಗೇರವರು ಈ ಹೋರಾಟವನ್ನ ಬೆಂಬಲಿಸಿ ಮಾತಾಡಿದ್ದಾರೆ.